ಮದುವೆಯಾಗಿ ಗಂಡನ ಮನೆಗೆ ಹೋದ ಮಗಳು ತವರು ಮನೆಗೆ ಬಂದಾಗ ತಾಯಿಯ ಮನಸ್ಸು ಹೇಗಿರುತ್ತೆ ಅನ್ನೋದನ್ನು ಇವತ್ತು ನೋಡೋಣ. ತಾಯಿ ಸೀತಮ್ಮ ಟಿವಿ ನೋಡ್ತಾ ಕೂತ್ಕೊಂಡಿದ್ದಾಳೆ. ಈ ಕಡೆ ಬಾಗಿಲು ಸದ್ದಾಗತ್ತೆ. ಮಂಜು, ಯಾರು ಬಂದ್ರು ನೋಡು, ಎಷ್ಟೊಂದು ಬಾಗಿಲು ತಟ್ತಾನೆ ಇದ್ದಾರೆ ನೋಡು. ಸಮಾಧಾನ ಅನ್ನೋದೇ ಇಲ್ಲ ಇವರಿಗೆ. ನಾವು ಸ್ವಲ್ಪ ಟಿವಿ ನೋಡೋಣ ಅಂದ್ರೆ ನೆಮ್ಮದಿನೇ ಇಲ್ಲ ನೋಡು, ತಟ್ತಾನೆ ಇರ್ತಾರೆ. ಏ ನೋಡು ಬೇಗ.
ಅಯ್ಯೋ ರಾಧಾ, ಬಾರೇ. ರಾಧಾ, ನೀನೇನಾ? ಅಪ್ಪ, ಮದುವೆ ಆದಮೇಲೆ ಮರ್ತೆ ಹೋಗಿದೆ ಅನ್ಕೊಂಡಿದ್ದೆ, ಅಂತೂ ಇಂತೂ ಬಂದಿಲ್ಲ.
ಓಯ್ ಅಣ್ಣ, ನಾನು ಬಂದಿದ್ದಕ್ಕೆ ನಿನಗೆ ಅಸೂಯೇನಾ? <laughs> ನಾನು ಅಮ್ಮನ ನೋಡಕ್ ಬಂದಿರೋದು ಗೊತ್ತಾ?
ಆಯ್ತಮ್ಮ, ಅಮ್ಮನ ನೋಡಕ್ಕೆ ಬಾ. ನನ್ನಂತರೂ ನೀನು ನೋಡಕ್ಕೆ ಬರಲ್ಲ ಅಂತ ಗೊತ್ತು ಬಿಡು. ಅಮ್ಮನ ನೋಡಕ್ಕಾದ್ರೂ ಬಂದಿಲ್ಲ, ನನ್ನ ಜೊತೆ ಜಗಳ ಮಾಡಕ್ಕೆ ಬಂದಿರ್ತೀಯ ಅಷ್ಟೇ.
ಅಯ್ಯೋ ಮಗಳೇ ರಾಧಾ, ನನ್ನ ಕಣ್ಮಣಿ, ನೀನಿಲ್ಲಕ್ಕೆ ಮನೆಯೆಲ್ಲ ಬಿಕೋ ಅಂತಿತ್ತು. ಈ ನನ್ನ ಮಗ ಇದ್ರು ಕೂಡ ನೀನಿದ್ದ ಹಾಗೆ ಅನ್ಸೋದಿಲ್ಲ ಗೊತ್ತಾ? ಅಯ್ಯೋ ನನ್ನ ಕಣ್ಮಣಿ, ಬಾರೆ ನನ್ನ ಮಗಳೇ. ಅಮ್ಮ, ನನಗೂ ಅಷ್ಟೇ ಅಮ್ಮ, ನೀನು ಯಾವಾಗ ನೋಡ್ತೀನೋ ಅಂತ ಮನಸ್ಸು ಹಾತೊರ್ತಿತ್ತು ಗೊತ್ತಾ? ಅಲ್ಲಿ ಮಾವ, ಅತ್ತೆ, ಗಂಡ ಎಲ್ಲರೂ ನನ್ನ ಪ್ರೀತಿಸ್ತಾರೆ, ಆದರೆ ನಿನ್ನ ಪ್ರೀತಿ ಮುಂದೆ ಅದು ಯಾವುದೂ ನಂಗೆ ದೊಡ್ಡದು ಅನ್ಸೋದಿಲ್ಲಮ್ಮ. ಬಾರಮ್ಮ, ಬಾ, ಒಳಗೆ ಬಾ, ಹೋಗೋಣ.
<laughs> ರಾಧಾ, ನಿಜ ಹೇಳು, ಅಮ್ಮನ ನೋಡಕ್ಕೆ ಅಂತ ಬಂದಿದ್ಯಾ ಇಲ್ಲ ಅಮ್ಮನ ಕೈ ರುಚಿ ನೋಡೋಣ ಅಂತ ಬಂದಿದ್ಯಾ? ಆ? <laughs>
ಹೌದು, ನಾನು ಅಮ್ಮನ ನೋಡಿ ಅಮ್ಮನ ಕೈ ರುಚಿನೂ ನೋಡಬೇಕು ಅಂತಾನೆ ಬಂದಿರೋದು. ನಿನಗೆ ಹೊಟ್ಟೆ ಕಿಚ್ಚ? ಹಾಂ, ಹೊಟ್ಟೆ ಕಿಚ್ಚು ಬಂದಿರುತ್ತೆ ಬಿಡು. ಯಾಕಂದ್ರೆ ಅಮ್ಮ ಈಗ ಎಲ್ಲ ಪ್ರೀತಿ ನನಗೆ ಕೊಡ್ತಾಳಲ್ವಾ, ಅದಕ್ಕೆ ನಿನಗೆ ಬಹಳ ಹೊಟ್ಟೆ ಕಿಚ್ಚು. ಇಷ್ಟ ಅಂತ ಹೇಳು, ಎಲ್ಲ ಮಾಡ್ತೀನಿ. ನೋಡು ಎಷ್ಟು ಸಣ್ಣಾಗಿದೆ. ಈಗ ಹೋಗಿ ನಿನಗೆ ಒಬ್ಬಟ್ಟು ಮಾಡ್ತೀನಿ. ನೀನೀಗ ಆರಾಮಾಗಿ ನಿದ್ದೆ ಮಾಡು. ನೀನು ಎದ್ದ ತಕ್ಷಣನೇ ಬಿಸಿ ಬಿಸಿ ಒಬ್ಬಟ್ಟು ನಿನ್ನ ಮುಂದೆ ಇರುತ್ತೆ. ಮಗಳೇ ಮಗಳೇ, ನೀನು ಬಂದಿದ್ದು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನಗೆ ಹಾಲು ಅಲ್ಲ, ಬಾದಾಮಿ ಹಾಲು ಅದು ಎಲ್ಲ ಕುಡ್ದಷ್ಟು ಸಂತೋಷ ಆಗ್ತಿದೆ ಮಗಳೇ. ನೀನು ನೋಡಿ, ಅಯ್ಯೋ ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅಮ್ಮ ಅಂದರೆ ನಮ್ಮಮ್ಮ. ಆಯ್ತಮ್ಮ, ನನಗೆ ಇಷ್ಟವಾದ ಒಬ್ಬಟ್ಟು ಮಾಡು.
ಅಮ್ಮ, ನನಗೆ ಎರಡು ಎಕ್ಸ್ಟ್ರಾ ಮಾಡಬೇಕು.
ಹೋಗು, ನಿನಗೆ ಎರಡು ಎಕ್ಸ್ಟ್ರಾ ಅಲ್ಲ, ನಿನಗೆ ಅರ್ಧನೂ ಕೊಡಲ್ಲ. ಅಮ್ಮ ನನಗೋಸ್ಕರ ಅಂತಾನೆ ಮಾಡೋದು, ನಿನಗೇನು ಕೊಡಲ್ಲ ನಾನು. ರಾಧಾ, ಯಾವಾಗ ಬಂದಿದ್ಯಾ? ನಿನ್ ಧ್ವನಿ ಕೇಳ್ತು, ಅದಕ್ಕೆ ಬಂದೆ ಮಾತಾಡ್ಸೋಗೋಣ ಅಂತ. ಈಗ ತಾನೇ ಬಂದೆ. ಹೇಗಿದ್ಯಾ? ಚೆನ್ನಾಗಿದ್ದೀನಿ. ಏನು ಒಬ್ಬಟ್ಟು ಅದು ಇದು ಅಂತ ಏನೋ ಮಾತಾಡ್ತಾ ಇದ್ರಿ? ಹೌದಮ್ಮ, ಪ್ರಿಯಾಂಕಾ ನನ್ನ ಮಗಳು ಬಂದಿದ್ದಾಳಲ್ಲ, ಅದಕ್ಕೆ ಬಿಸಿ ಬಿಸಿ ಒಬ್ಬಟ್ಟು ಮಾಡಿ ನನ್ನ ಕೈಯಾರೆ ತಿನ್ಸೋಣ ಅಂತ. ಆಯ್ತು, ನೀವು ಮಾತಾಡ್ತೀರಿ, ನಾನು ಹೋಗಿ ಎಲ್ಲ ರೆಡಿ ಮಾಡಬೇಕು. ಏನು ಪ್ರಿಯಾಂಕಾ, ನನ್ನ ನೋಡ್ತಾ ಇದೆಯಾ ಇಲ್ಲ ನಮ್ಮ ಅಣ್ಣನ ನೋಡ್ತಾ ಇದೆಯಾ? <laughs> ಇಲ್ಲ, ನಿನ್ನನ್ನೇ ನೋಡ್ತಾ ಇದ್ದೀನಿ. ನೀನು ಊರಿಂದ ಬಂದಿದೆಯಲ್ಲ, ಅದಕ್ಕೆ ನಿನ್ನ ಜೊತೆ ಮಾತಾಡೋಣ ಅಂತಾನೆ ಬಂದಿದೆ. ನಿಮ್ಮ ಅಣ್ಣ ದಿನ ಸಿಗ್ತಾನೆ ಇರ್ತಾರಲ್ವಾ? ಅಣ್ಣ, ಏನು ಲವ್ ಮುಂದುವರಿತಿದೆಯಾ ಇಲ್ಲ ಅಲ್ಲಿಗೆ ಸ್ಟಾಪ್ ಆಗಿದೆಯಾ?
ರಾಧಾ, ಸ್ಟಾರ್ಟ್ ಆಯ್ತಾ ನಿನ್ನ ಕಾಲು ಎಳೆಯೋದು ಬಂದ ತಕ್ಷಣನೇ? ಅಯ್ಯೋ, ಅದೆಲ್ಲ ಏನಿಲ್ಲ, ನಾನು ಹೋಗಿ ಸ್ವಲ್ಪ ಹಾಲು ತೊಗೊಂಬರ್ತೀನಿ.
ಮಂಜು, ಮಂಜು. ಏನು ಪ್ರಿಯಾಂಕಾ, ನಮ್ಮ ಅಣ್ಣನ ಯಾಕೆ ಹೋಗಿದ್ದು? ಇಲ್ಲ, ಹಾಗೆ ನಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಹಾಗೆ ಗಾಡಿ ಮೇಲೆ ಡ್ರಾಪ್ ಮಾಡ್ತಾರೇನೋ ಅಂತ ಅನ್ಕೊಂಡೆ, ಹಾಗೆ ಹೋಗ್ಬಿಟ್ರು ನಿಮ್ಮಣ್ಣ. ಸರಿ, ನೀವು ರೆಸ್ಟ್ ಮಾಡು, ನಾನು ಹೋಗ್ತೇನೆ. ಮಧ್ಯಾಹ್ನ ಊಟ ಆದ ನಂತರ.
ಅಮ್ಮ, ಇನ್ನೂ ಏನು ಕೆಲಸ ಮಾಡ್ತಿದ್ಯಾ? ಬಾ, ಸ್ವಲ್ಪ ಹೊರಗಡೆ ಹೋಗಿ ಬರೋಣ. ಮಗಳೇ, ನಿನ್ನ ಮದುವೆ ಮಾಡಿ ಕಳಿಸಿದಿಂದಲೂ ನನಗೆ ಕಣ್ಣೀರೇ ಆಗಿದೆ ಗೊತ್ತಾ? ಯಾಕಂದ್ರೆ ಈ ಮನೆ ತುಂಬ ಖಾಲಿ ಖಾಲಿ ಅನಿಸ್ತಿದೆ ಮಗಳೇ. ನೀನು ಬಂದ ಮೇಲೆ ಎಷ್ಟು ಖುಷಿ ಖುಷಿ ಅನಿಸ್ತಿದೆ ಗೊತ್ತಾ ಈ ಮನೆ. ಮಗಳೇ, ನೀನಿಲ್ಲದೆ ಈ ಮನೆ ಬಿಕೋ ಅನಿಸ್ತಿದೆ ಗೊತ್ತಾ? ಅಮ್ಮ, ಈಗ ನಾನು ಬಂದಿದ್ದೀನಲ್ಲ, ಯಾಕೆ ಅಳೋದು? ನಾನು 15 ಡೇಸ್ ಇಲ್ಲೇ ಇರ್ತೀನಿ ಅಂತ ಹೇಳಿ ಬಂದಿರೋದು. ನಾನು 15 ಡೇಸ್ ಇಲ್ಲೇ ಇರ್ತೀನಿ, ಎಲ್ಲಿ ಹೋಗೋದಿಲ್ಲ ನಿನ್ ಬಿಟ್ಟು, ಆಯ್ತಾ? ನಿನ್ನ ಮಗ ಆ ಥರ ಎಲ್ಲ ಇದ್ಬಿಟ್ರೆ ನಾನು ಈಗಲೇ ವಾಪಸ್ ಹೋಗ್ಬಿಡ್ತೀನಿ. ಈಗ ಮಾಡೋಣ, ಅಣ್ಣಗೊಂದು ಬೇಗ ಮದುವೆ ಮಾಡಿಬಿಡೋಣ ಅಮ್ಮ. <laughs> ನಿಮ್ಮ ಅಣ್ಣಗೆ ಮದುವೆನಾ? <laughs> ಸರಿ, ಅದು ಬಂದೇ ಬರುತ್ತಲ್ವಾ, ಮಾಡೋಣ ಬಿಡು. ನಮ್ಮಮ್ಮ ಅಂದ್ರೆ ಹೀಗಿರ್ಬೇಕು, ನಗ್ತಾ ನಗ್ತಾ. ನೋಡು, ಕೆನ್ನೆ ಎಷ್ಟು ಕೆಂಪಗಾಯ್ತು. ಅಪ್ಪಾಜಿ ಯಾವಾಗ ಬರ್ತಾರಂತಮ್ಮ? ಅಯ್ಯೋ, ನಿನ್ನೆ ಬರ್ತೀನಿ ಅಂದಿದ್ರು, ಇನ್ನೂ ಬಂದಿಲ್ಲ. ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. ಸರಿ, ಹೊರಗಡೆ ಅಂದ್ರಲ್ಲ, ಹೋಗಿ ಬರೋಣ ಬಾ. ಏ ಮಂಜು, ನಡಿಯೋ, ಹೊರಗಡೆ ಹೋಗಿ ಬರೋಣ. ಅಮ್ಮ ನೋಡು, ನಮ್ಮ ಹಳ್ಳಿ ಎಷ್ಟು ಚೆನ್ನಾಗಿದೆ, ಹಸಿರು ಹಸಿರಾಗಿ. ನನಗೆ ಇಲ್ಲೇ ಇರಬೇಕು ಅನ್ಸುತ್ತೆ ಗೊತ್ತಾ? ನಮ್ಮ ವಾತಾವರಣ ಇದು ನೋಡಿದರೆ ಎಷ್ಟು ಖುಷಿ ಆಗುತ್ತೆ. ಆದ್ರೆ ಅಲ್ಲಿ ಬರೀ ಧೂಳು, ಆ ಬಸ್ ಸೌಂಡು, ಆ ಕಾರ್ ಸೌಂಡು, ಆ ಬೈಕ್ ಸೌಂಡು, ಅಪ್ಪಾ ಅದು ಎಲ್ಲ ಕೇಳಿ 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 ನನಗೆ ಕಿವಿ ಎಲ್ಲ ಬುಯ್ ಅನ್ನತ್ತೆ ಒಂದೊಂದು ಸಾರಿ ಅಂತರು. ನನಗೆ ಅಲ್ಲಿರೋಕೆ ಆಗಲ್ಲಮ್ಮ. ನೋಡು, ನಮ್ಮ ಹಳ್ಳಿ ಎಷ್ಟು ಸುಂದರವಾಗಿದೆ, ನನಗೆ ಇಲ್ಲೇ ಇರಬೇಕು ಅಂತ ಅನ್ಸುತ್ತೆ ಅಮ್ಮ. ನನ್ನ ಗಂಡನಿಗೆ ಹೇಳಿಬಿಟ್ಟು ಇಲ್ಲೇ ಒಂದು ಮನೆ ಕಟ್ಕೊಡಮ್ಮ ನನಗೆ.
ಹೌದಾ ರಾಧಾ, ಮನೆ ಕಟ್ಕೊಡ್ಬೇಕಾ? ಸರಿ ಬಿಡು, ನಿನ್ನ ಗಂಡನಿಗೆ 1 ಕೋಟಿ ಸಾಕು, ಅಷ್ಟು ಅಮೌಂಟು ನಮಗೆ ಕೊಟ್ಬಿಡು ಅಂತ ಹೇಳು, ನಾವು ಮನೆ ಕಟ್ಕೊಡ್ತೀವಿ.
ನೋಡಮ್ಮ ಅಣ್ಣ ಹೇಗಂತಾರೆ, ನನ್ನ ಗಂಡ 1 ಕೋಟಿ ಕೊಡ್ಬೇಕಂತೆ. ಸರಿ ಬಿಡು, ಅದೆಲ್ಲ ನಾನು ಸುಮ್ಮನೆ ಹೇಳಿದ್ದು, ನೀನೇನು ಮನೆ ಕೊಟ್ಕೊಡೋದು ಬೇಕಾಗಿಲ್ಲ ಅಂತ ಹೇಳಮ್ಮ ಅವನಿಗೆ. ಆಯ್ತು, ಜಗಳ ಸಾಕು, ನಡ್ರಿ ಹೋಗೋಣ, ಹೊತ್ತಾಗುತ್ತೆ. ಮರುದಿನ ಬೆಳಗ್ಗೆ. ಅಮ್ಮ, ನಿಮ್ಮ ಅಳಿಯ ನನಗೆ ಕಾಲೇ ಮಾಡಿಲ್ಲ. ಅಯ್ಯೋ, ಮಾಡ್ತಾರೆ ಬಿಡೆ ಮಗಳೇ, ಯಾಕೆ ಚಿಂತೆ ಮಾಡ್ತೀಯಾ? ಸರಿ, ಸ್ವಲ್ಪ ಇವತ್ತು ಹೊರಗಡೆ ಸುತ್ತಾಡ್ಕೊಂಡ್ ಬರೋಣ. ಮಗಳೇ, ನೀನು ಮತ್ತೆ ಗಂಡ ಮನೆಗೆ ಹೋದ್ರೆ ಮನೆ ಮತ್ತೆ ಖಾಲಿ ಖಾಲಿ ಅನ್ಸುತ್ತೆ, ನನಗೆ ಇರಾಕೆ ಆಗಲ್ಲಮ್ಮ.
ಹೌದಾ ಅಮ್ಮ ಹೇಳೋದು ನಿಜಾನಾ? ಅಂದರೆ ಈಗ ನೀನು ವಾಪಸ್ ಹೊರಟಿದ್ಯಾ? ಅಯ್ಯೋ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನೀನು ಗಂಡ ಮನೆಗೆ ಹೋಗೋದೇ ಕಾಯ್ತಿದ್ದೆ ನಾನು. ಬೇಗ ಹೋಗು, ಬೇಗ ಹೋಗು, ಬ್ಯಾಗ್ ತರಲಾ?
ಅಮ್ಮ ನೋಡಮ್ಮ, ನಾನು ಗಂಡ ಮನೆಗೆ ಹೋಗ್ಬೇಕಂತೆ, ಈಗಲೇ ಹೋಗ್ಬಿಡ್ಲಾ? ಸರಿ, ನಾನು ಹೋಗ್ತೀನಿ. ಯಾಕೋ ಹಾಗೆ ರೇಗಿಸ್ತೀಯ ಅವಳನ್ನ? ಅವಳು ಗಂಡ ಮನೆಗೆ ಹೋದ್ರೆ ನನಗೆ ಇರೋಕ್ಕಾಗಲ್ಲ ಗೊತ್ತಾ, ನಾನು ಅವಳ ಜೊತೆನೇ ಹೋಗ್ಬಿಡ್ತೀನಿ. ಅಮ್ಮ ಬೇಜಾರು ಮಾಡ್ಕೋಬೇಡಮ್ಮ. ಅಮ್ಮ, ಅಣ್ಣ ಅಂದಿದ್ದು ಸುಮ್ಮನೆ ತಮಾಷೆ ಅಂತ ನನಗೆ ಗೊತ್ತು. ಅಮ್ಮ ನಿಜ ಹೇಳ, ನಾನು ಗಂಡನ ಮನೆಗೆ ಹೋದರೂ ಕೂಡ ನಿನ್ನ ಮಗಳೇನೇ ನಾನು, ನಿನ್ನ ಮಡಲೇ ನನಗೆ ನಿಜವಾದ ಮನೆ.
ರಾಧಾ, ಸುಮ್ಮನೆ ನಾನು ನಿನಗೆ ಕಾಲಿಡದೆ. ಇದು ನಿನ್ನ ಮನೆ, ನೀನು ಯಾವಾಗಾದರೂ ಬಾ, ಯಾವಾಗಾದರೂ ಹೋಗು, ಯಾವತ್ತಿದ್ರೂ ಇದು ನಿನ್ನ ಮನೆಯೇ. ನಾನು ಮದುವೆ ಆದರೂ ಕೂಡ, ನನ್ನ ಹೆಂಡತಿ ಬಂದರೂ ಕೂಡ ನಾನು ಅವಳಿಗೆ ಹೇಳೋದು ಇದು ರಾಧಾನ ಮನೆ ಅಂತ. ಇದು ಯಾವಾಗಲೂ ನಿನ್ನ ಮನೆ ಆಗಿರುತ್ತೆ, ನೀನು ಬೇಜಾರು ಮಾಡ್ಕೋಬೇಡ, ಯಾವಾಗಾದರೂ ಬಾ, ಈ ಮನೆ ಸದಾ ನಿನಗೋಸ್ಕರನೇ ಕಾಯ್ತಾ ಇರುತ್ತೆ.
Thank you ಅಣ್ಣ, thank you very much. ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದೀರಲ್ಲ ನೀವು, ನನಗೆ ಅಷ್ಟು ಸಾಕು. ತವ್ರ ಮನೆಯಿಂದ ಬೇಕಾಗಿರೋದು ಪ್ರೀತಿ, ದುಡ್ಡು ಒಡವೆ ಅದು ಯಾವುದೂ ನನಗೆ ಇಷ್ಟ ಇಲ್ಲ. ಆದರೆ ನಮ್ಮ ಅಣ್ಣ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದಾನೆ, ನನ್ನ ತಾಯಿ ನನಗೆ ಇಷ್ಟೊಂದು ಪ್ರೀತಿ ಮಾಡ್ತಾರೆ, ಸಾಕಣ್ಣ, ನನಗೆ ಒಡವೆಗಿಂತ ಹೆಚ್ಚು ನಿನ್ನ ಪ್ರೀತಿ.
ನೋಡಿದ್ರಲ್ಲ ವೀಕ್ಷಕರೇ, ಮಗಳು ತವ್ರ ಮನೆಗೆ ಬಂದ್ಲು ಅಂತ ತಾಯಿ ಎಷ್ಟೊಂದು ಸಂತೋಷಪಟ್ಟರು ಅಂತ. ಎಲ್ಲರ ಮನೆಗೆ ಹಾಗೆ ಅಲ್ವಾ? ಮಗಳು ಬಂದ ತಕ್ಷಣವೇ ಹಬ್ಬದ ಅಡುಗೆ ಮಾಡಿ ಬಡಿಸ್ತಾಳೆ ತಾಯಿ. ಇದೇ ಅಲ್ವಾ ತಾಯಿ ಪ್ರೀತಿ? ತಾಯಿ ಪ್ರೀತಿ ಮುಂದೆ ಯಾವ ಪ್ರೀತಿನೂ ದೊಡ್ಡದು ಅನಿಸೋದಿಲ್ಲ. ಸರಿ ವೀಕ್ಷಕರೇ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.